ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಸರ್ಕಾರದಿಂದ ಸ್ವಯಂ ಉದ್ಯೋಗ ಸಾಲ ಮತ್ತೆ ಸಹಾಯಧನ ಯೋಜನೆಗೆ ಅರ್ಜಿಯನ್ನ ಆಹ್ವಾನ ಮಾಡಿದ್ದಾರೆ. ಅಂದ್ರೆ ನೀವು ಈ ಒಂದು ಯೋಜನೆಗೆ ಇವಾಗ ಅರ್ಜಿಯನ್ನ ಸಲ್ಲಿಸಬಹುದು, ಅಂದ್ರೆ ಅಪ್ಲೈಯನ್ನ ಮಾಡ್ಬೋದು. ನೀವೇನಾದ್ರೂ ಸ್ವಂತ ಉದ್ಯೋಗವನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ, ಓನ್ bussiness ಅನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ನೀವು ಈ ಒಂದು ಯೋಜನೆಯಿಂದ ಸಾಲ ಮತ್ತೆ subsidy ಯನ್ನ ಪಡಿಬಹುದು. ಪುರುಷ ಮತ್ತು ಮಹಿಳೆಯರು ಇಬ್ರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. 18 ವರ್ಷ ಆಗಿದ್ರೆ ಸಾಕು, ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗೇನೆ ಈ ಒಂದು ಯೋಜನೆ ಅಡಿಯಲ್ಲಿ ನಿಮ್ಗೆ 1 ಲಕ್ಷ ರೂಪಾಯಿವರೆಗೂ ಸಹಾಯಧನ ಅಂದ್ರೆ subsidy ಸಿಗುತ್ತೆ. ಇದನ್ನು ನೀವು ಕಟ್ಟುವಂತ ಅವಶ್ಯಕತೆ ಇರೋದಿಲ್ಲ. ಸರ್ಕಾರ ಈ ಒಂದು ಉಚಿತವಾಗಿ ಸಹಾಯಧನದ ರೂಪದಲ್ಲಿ ಕೊಡುತ್ತೆ ಅಂತಾನೆ ಹೇಳ್ಬೋದು. ಪ್ರಮುಖವಾಗಿ ಎರಡು ಯೋಜನೆಗಳಿವೆ. ಒಂದು ಸ್ವಯಂ ಉದ್ಯೋಗ ನೇರ ಸಾಲ ಮತ್ತು ಸಹಾಯಧನ ಯೋಜನೆ, ಇನ್ನೊಂದು ಉದ್ಯೋಗ ಸಾಲ ಯೋಜನೆ ವಾಣಿಜ್ಯ ಬ್ಯಾಂಕ್ ಸಹಯೋಗದೊಂದಿಗೆ. ಈ ಎರಡು ಯೋಜನೆಗಳ ಬಗ್ಗೆನೂ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂದ್ರೆ ಅರ್ಹತೆ ಏನೇನು, ಯಾರಿಗೆ ಸಿಗುತ್ತೆ, subsidy ಎಷ್ಟು ಸಿಗುತ್ತೆ, ಅರ್ಜಿ ಹಾಕೋದು ಹೇಗೆ ಮತ್ತೆ ದಾಖಲೆಗಳು ಏನೇನ್ ಬೇಕು, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ವಿಡಿಯೋವನ್ನ ಕೊನೆ ನೋಡಿ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಸ್ ನಿಮ್ಗೆ ಉಚಿತವಾಗಿ ಬರುತ್ತೆ ಅಂತ ಹೇಳುತ್ತಾ ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಮೊದಲನೇದಾಗಿ ಸ್ವಯಂ ಉದ್ಯೋಗ ನೇರ ಸಾಲ ಮತ್ತು ಸಹಾಯಧನ ಯೋಜನೆ ಬಗ್ಗೆ ನೋಡೋಣ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ನಿಮ್ಗೆ ಸಾಲ ಎಷ್ಟು ಸಿಗುತ್ತೆ ಅಂತಂದ್ರೆ 1 ಲಕ್ಷದಿಂದ 2 ಲಕ್ಷ ರೂಪಾಯಿವರೆಗೂ ಸಾಲ ಸಿಗುತ್ತೆ. ಮ್ಯಾಕ್ಸಿಮಮ್ 2 ಲಕ್ಷ ರೂಪಾಯಿ ಸಾಲ ಸಿಗುತ್ತೆ ಅಂತಂದ್ರೆ ಅದಕ್ಕಿಂತ ಜಾಸ್ತಿ ಈ ಒಂದು ಯೋಜನೆಯಲ್ಲಿ ಸಿಗೋದಿಲ್ಲ. ಸೊ ಇನ್ನೊಂದು ಯೋಜನೆ ಇದೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದರಲ್ಲಿ 2 ಲಕ್ಷಕ್ಕಿಂತ ಹೆಚ್ಚಿನ ಸಾಲ ಸಿಗುತ್ತೆ. ಸೊ ಇದರಲ್ಲಿ ಸ್ವಯಂ ಉದ್ಯೋಗ ನೇರ ಸಾಲ ಮತ್ತು ಸಹಾಯಧನ ಯೋಜನೆಯಲ್ಲಿ 1 ಲಕ್ಷದಿಂದ 2 ಲಕ್ಷ ರೂಪಾಯಿ, 2 ಲಕ್ಷ ರೂಪಾಯಿವರೆಗೂ ಅಷ್ಟೇ ಸಾಲ ಸಿಗುತ್ತೆ. ಸೊ ಓಕೆನಾ. ಸೊ ಅದಾದ್ಮೇಲೆ ಸಹಾಯಧನ ಅಂದ್ರೆ subsidy ಎಷ್ಟು ಸಿಗುತ್ತೆ ಅಂತ ನೋಡೋದಾದ್ರೆ 20% ಸಿಗುತ್ತೆ, ಮ್ಯಾಕ್ಸಿಮಮ್ 20% ಸಿಗುತ್ತೆ. ಸೊ ಇಲ್ಲಿ ಅದರಲ್ಲಿ ಗರಿಷ್ಠ ನೋಡೋದಾದ್ರೆ 20,000 ನಿಮ್ಗೆ ಮ್ಯಾಕ್ಸಿಮಮ್ ಒಂದು subsidy ಸಿಗುತ್ತೆ, ಅಂದ್ರೆ ಸಹಾಯಧನ ಸಿಗುತ್ತೆ, ಅದಕ್ಕಿಂತ ಹೆಚ್ಚಿಗೆ ಸಿಗೋದಿಲ್ಲ. ಸೊ ಎಕ್ಸಾಂಪಲ್ಗೆ ಹೇಳ್ಬೇಕು ಅಂತಂದ್ರೆ ನೀವು 1 ಲಕ್ಷ ರೂಪಾಯಿನ ಸಾಲ ತಗೊಂಡ್ರೆ 20% ಸಹಾಯಧನ ಅಂತಂದ್ರೆ 20,000 ರೂಪಾಯಿ subsidy ಸಿಗುತ್ತೆ. ನೀವು ಇದನ್ನ ಕಟ್ಟುವಂತಹ ಅಂದ್ರೆ ಮರುಪಾವತಿ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ಇದು ನಿಗಮದ ಕಡೆಯಿಂದ ಸೊ ನಿಮ್ಗೆ ಸರ್ಕಾರದಿಂದ ಉಚಿತವಾಗಿ ನಿಮ್ಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು ಸಹಾಯಧನ ರೂಪದಲ್ಲಿ. ಇನ್ನು ಉಳಿದಂತಹ 80,000 ರೂಪಾಯಿ ಏನಿರುತ್ತೆ ಅಂದ್ರೆ ನೀವು 1 ಲಕ್ಷ ರೂಪಾಯಿ ಸಾಲ ತಗೊಂಡಿರ್ತೀರಾ. ಸೊ ಅದರಲ್ಲಿ ನೀವು ನಿಮ್ಗೆ 20,000 ರೂಪಾಯಿ subsidy ಸಿಗುತ್ತೆ, ಅದನ್ನ ನೀವು ಕಟ್ಟುವಂತ ಅವಶ್ಯಕತೆ ಇರೋದಿಲ್ಲ. ಇನ್ನು 80% ಅಂದ್ರೆ 80,000 ಹಣವನ್ನ ನೀವು ಮರುಪಾವತಿ ಮಾಡ್ಬೇಕಾಗಿರುತ್ತೆ ಅಷ್ಟೇ. ಸೊ ಅದೇ ರೀತಿಯಾಗಿ ಇನ್ನೊಂದು ಉದಾಹರಣೆ ನೋಡೋದಾದ್ರೆ 1 ಲಕ್ಷದಿಂದ 2 ಲಕ್ಷ ರೂಪಾಯಿ ನೀವೇನಾದ್ರು ಸಾಲ ತಗೊಳ್ತೀರಾ ಅಂತಂದ್ರೆ, ಅಂದ್ರೆ 1 ಲಕ್ಷ ರೂಪಾಯಿಗಿಂತ ಹೆಚ್ಚಿನ ಸಾಲ 2 ಲಕ್ಷ ರೂಪಾಯಿಗಿಂತ ಒಳಗಡೆ ಏನಾದ್ರು ನೀವು ಒಂದು ಸಾಲವನ್ನ ತಗೊಳ್ತೀರಾ ಅಂತಂದ್ರೆ ಅಲ್ಲಿ ನಿಮ್ಗೆ 15% ಸಹಾಯಧನ ಅಂದ್ರೆ 15% subsidy ಸಿಗುತ್ತೆ. ಸೊ ಎಕ್ಸಾಂಪಲ್ಗೆ ಹೇಳ್ಬೇಕು ಅಂತಂದ್ರೆ ನೀವೇನಾದ್ರೂ 2 ಲಕ್ಷ ರೂಪಾಯಿ ಸಾಲವನ್ನ ತಗೊಂಡ್ರೆ ನಿಮ್ಗೆ 15% ಇಲ್ಲಿ subsidy ಸಿಗುತ್ತೆ. ಅಂತಂದ್ರೆ 30,000 ರೂಪಾಯಿ subsidy ಸಿಗುತ್ತೆ. ಇನ್ನು ಉಳಿದಂತಹ 1,70,000 ರೂಪಾಯಿಯನ್ನ ಮಾತ್ರ ನೀವು ಮರುಪಾವತಿ ಮಾಡ್ಬೇಕಾಗಿರುತ್ತೆ. ಸೊ ಈಗ ಇವಾಗ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ ಸಾಲ ಮತ್ತೆ subsidy ಯ ಬಗ್ಗೆ. ನೆಕ್ಸ್ಟ್ subsidy ಕಳೆದು ಇನ್ನು ಉಳಿದಂತಹ ಹಣ ಏನಿರುತ್ತೆ, ಅಂದ್ರೆ ಉಳಿದಂತಹ ಸಾಲ ಏನಿರುತ್ತೆ, ಆ ಒಂದು ಸಾಲಕ್ಕೆ 4% ಬಡ್ಡಿಯೊಂದಿಗೆ ನೀವು ಅದನ್ನ ಮರುಪಾವತಿ ಮಾಡ್ಬೇಕಾಗಿರುತ್ತೆ. ಸೊ ಓಕೆನಾ, subsidy ಬಿಟ್ಟು ಏನು ಉಳಿದಂತಹ ಸಾಲ ಇರುತ್ತೆ ಅದನ್ನ 4% ಬಡ್ಡಿಯೊಂದಿಗೆ ನೀವು ಅದನ್ನ ಮರುಪಾವತಿ ಮಾಡ್ಬೇಕಾಗಿರುತ್ತೆ. ಇದು ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ನೀವು 2 ಲಕ್ಷ ರೂಪಾಯಿಗಿಂತ ಜಾಸ್ತಿ ಅಮೌಂಟ್ ಅನ್ನ ಅಂದ್ರೆ ಸಾಲವನ್ನ ಪಡ್ಕೊಳ್ಳೋದಿಕ್ಕೆ ಆಗೋದಿಲ್ಲ. 1 ಲಕ್ಷದಿಂದ 2 ಲಕ್ಷ ರೂಪಾಯಿ ಒಳಗಡೆ ಮಾತ್ರ ಈ ಒಂದು ಯೋಜನೆ ಅಡಿಯಲ್ಲಿ ಸಾಲವನ್ನ ಪಡ್ಕೋಬಹುದು. ನೀವೇನಾದ್ರೂ 2 ಲಕ್ಷ ರೂಪಾಯಿಗಿಂತ ಏನಾದ್ರೂ ಹೆಚ್ಚಿಗೆ ಒಂದು ಸಾಲ ಬೇಕಾಗುತ್ತೆ ನಿಮ್ಮ ಒಂದು ಓನ್ ಬಿಸ್ನೆಸ್ಗೆ, ನಿಮ್ಮ ಒಂದು ವ್ಯಾಪಾರಕ್ಕೆ ಅಂತ ನೋಡೋದಾದ್ರೆ ನೀವು ಎರಡನೇ ಯೋಜನೆಗೆ ಬರ್ಬೋದು. ಅಂದ್ರೆ ಸ್ವಯಂ ಉದ್ಯೋಗ ಸಾಲ ಯೋಜನೆ ವಾಣಿಜ್ಯ ಬ್ಯಾಂಕ್ ಸಹಯೋಗದೊಂದಿಗೆ ಈ ಒಂದು ಯೋಜನೆ ಅಡಿಯಲ್ಲಿ ನೀವು 2 ಲಕ್ಷ ರೂಪಾಯಿಗಿಂತ ಹೆಚ್ಚಿನ ಸಾಲವನ್ನ ಪಡ್ಕೋಬಹುದು. ಆದ್ರೆ ನಿಮ್ಮ ಒಂದು bussiness ವ್ಯಾಲ್ಯೂ ಎಷ್ಟಿರುತ್ತೆ ಅಂತಂದ್ರೆ ನೀವು ಮಾಡುವಂತ ಬಿಸ್ನೆಸ್ಗೆ ಎಷ್ಟು ಬಂಡವಾಳ ಬೇಕಾಗುತ್ತೆ ಅಂತ ಬ್ಯಾಂಕ್ನವರು ವೆರಿಫೈ ಅನ್ನ ಮಾಡಿ ಆಮೇಲೆ ನಿಮ್ಗೆ ಸಾಲವನ್ನ ಮಂಜೂರು ಮಾಡ್ತಾರೆ. ಅಂದ್ರೆ ನೀವು ಬ್ಯಾಂಕ್ಗೆ ಡೈರೆಕ್ಟ್ ಆಗಿ ಹೋಗ್ಬಿಟ್ಟು ಸೊ ನಾವು ಈ ಒಂದು bussiness ಅನ್ನ ಮಾಡ್ತಾ ಇದ್ದೀವಿ, ನಮ್ಗೆ 10 ಲಕ್ಷ ರೂಪಾಯಿ ಸಾಲ ಬೇಕು, 15 ಲಕ್ಷ ರೂಪಾಯಿ ಸಾಲ ಬೇಕು ಅಂದ್ರೆ ಅವ್ರು ಹಾಗೆ ಕೊಡೋದಿಲ್ಲ. ಸೊ ಓಕೆನಾ, ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ನೀವು ರೆಡಿ ಮಾಡ್ಬೇಕಾಗುತ್ತೆ. ಸೊ ಇದು ಮಷಿನರಿಗೆ ಎಷ್ಟು ಬೇಕಾಗುತ್ತೆ ಅಥವಾ ಬಂಡವಾಳಕ್ಕೆ ಎಷ್ಟು ಬೇಕಾಗುತ್ತೆ, ಯಾವ್ಯಾವ ಒಂದು ವಸ್ತುಗೆ ಎಷ್ಟೆಷ್ಟೆಲ್ಲ ಒಂದು ಎಕ್ಸ್ಪೆನ್ಸಸ್ ಆಗುತ್ತೆ, ವೆಚ್ಚ ಆಗುತ್ತೆ, ಅದನ್ನೆಲ್ಲ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ರೆಡಿ ಮಾಡಿ ಸೊ ಅದರ ಒಂದು ಬೇಸಿಸ್ ಮೇಲೆ ನಿಮ್ಗೆ ಒಂದು ಸಾಲವನ್ನು ಮಂಜೂರು ಮಾಡ್ತಾರೆ. ಸೊ ಇಲ್ಲಿ ಬ್ಯಾಂಕ್ ಕಡೆಯಿಂದ ಕೊಡ್ತಿರುವಂತಹ ಒಂದು ಸಾಲ ಆಗಿರೋದ್ರಿಂದ ಇದು ಪ್ರಾಜೆಕ್ಟ್ ರಿಪೋರ್ಟ್ ಬೇಕಾಗುತ್ತೆ. ಸೊ ಓಕೆನಾ, ಸೊ ಅದೆಲ್ಲ ನಿಮ್ಗೆ ಬೇಕು ಅಂತಂದ್ರೆ ಅದ್ರ ಬಗ್ಗೆ ಬೇಕು, ಪ್ರಾಜೆಕ್ಟ್ ರಿಪೋರ್ಟ್ ಬಗ್ಗೆ ಬೇಕು ಅಂತಂದ್ರೆ ನಿಮ್ಗೆ ಕಾಮೆಂಟ್ ಮಾಡಿ ತಿಳಿಸಿ, ಅದ್ರ ಬಗ್ಗೆನೂ ಕೂಡ ಒಂದು ಸಪರೇಟ್ ಆಗಿ ವಿಡಿಯೋ ಮಾಡ್ತೀನಿ. ಸೊ ಇವಾಗ ಈ ಒಂದು ಯೋಜನೆ ಬಗ್ಗೆ ನೋಡೋಣ, ಸ್ವಯಂ ಉದ್ಯೋಗ ಸಾಲ ಯೋಜನೆ. ಇದರಲ್ಲೂ ಕೂಡ subsidy ಸಿಗುತ್ತೆ. ಸೊ ಓಕೆನಾ, ಸೊ ಅದರಲ್ಲಿ ಮೊದಲನೇದಾಗಿ ಹೊಸ ಉದ್ಯಮ ಮತ್ತೆ ವ್ಯಾಪಾರ ಪ್ರಾರಂಭ ಮಾಡಲು ಹಾಗೂ ಸಾರಿಗೆ ಮತ್ತು ಯಂತ್ರೋಪಕರಣಗಳನ್ನು ಖರೀದಿಸಲು ನಿಮ್ಮ ವ್ಯಾಪಾರದ ಬಂಡವಾಳ 2 ಲಕ್ಷ ಮೇಲಿದ್ದರೆ ನೀವು ಈ ಒಂದು ಯೋಜನೆ ಅಡಿಯಲ್ಲಿ ಸಾಲ ಮತ್ತೆ subsidy ಯನ್ನ ಪಡಿಬಹುದು. ಇದು ಬ್ಯಾಂಕ್ ಮೂಲಕ ನಿಮ್ಗೆ ಸಾಲ ಸಿಗುತ್ತೆ ಮತ್ತೆ ನಿಮ್ಗೆ ಸರ್ಕಾರದಿಂದ subsidy ಸಿಗುತ್ತೆ. ಹಾಗಾದ್ರೆ ಸಾಲ ಎಷ್ಟು ಸಿಗುತ್ತೆ ಅಂತ ನೋಡೋದಾದ್ರೆ ಇಲ್ಲಿ ಲಿಮಿಟ್ ಇಲ್ಲ. ನಾನು ಅವಾಗ್ಲೇ ಹೇಳಿದಾಗೆ ಇಲ್ಲಿ ನಿಮ್ಮ ಒಂದು ಪ್ರಾಜೆಕ್ಟ್ ರಿಪೋರ್ಟ್, ನಿಮ್ಮ ಒಂದು bussiness ವ್ಯಾಲ್ಯೂ ಎಷ್ಟಿರುತ್ತೆ, ಎಷ್ಟು ಒಂದು ಬಂಡವಾಳ ಬೇಕಾಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದನ್ನ ನೀವು ಫಿಕ್ಸ್ ಮಾಡೋಕ್ಕಾಗಲ್ಲ, ನಿಗದಿ ಮಾಡೋದಕ್ಕಾಗೋದಿಲ್ಲ. ನಮ್ಗೆ ಇಷ್ಟೇ ಬೇಕು ಅಂತ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ರೆಡಿ ಮಾಡಿದ್ರೆ ಗೊತ್ತಾಗುತ್ತೆ ಎಷ್ಟು ಸಾಲ ಬೇಕಾಗುತ್ತೆ ಅಂತ. ಸೊ ಅದಾದ್ಮೇಲೆ ಸಹಾಯಧನ 1 ಲಕ್ಷ ಅಥವಾ 20% ಸಿಗುತ್ತೆ. ಎಕ್ಸಾಂಪಲ್ಗೆ ಹೇಳ್ಬೇಕು ಅಂತಂದ್ರೆ ನೀವು 5 ಲಕ್ಷ ರೂಪಾಯಿನ ಸಾಲ ತಗೊಳ್ತೀರಾ ಅಂತಂದ್ರೆ ನಿಮ್ಗೆ 1 ಲಕ್ಷ ರೂಪಾಯಿ ಸಹಾಯಧನ ಸಿಗುತ್ತೆ. ಅಂದ್ರೆ 20% ನಿಮ್ಗೆ ಸಹಾಯಧನ ಸಿಗುತ್ತೆ. ಸೊ ಹಾಗೇನೆ ಇನ್ನೊಂದು ಉದಾಹರಣೆ ನೋಡಿದ್ರೆ ನೀವೇನಾದ್ರೂ 8 ಲಕ್ಷ ರೂಪಾಯಿ ಸಾಲ ತಗೊಳ್ತೀರಾ ಅಂತಂದ್ರೆ ಅವಾಗ್ಲೂ ಕೂಡ ನಿಮ್ಗೆ 1 ಲಕ್ಷ ರೂಪಾಯಿ ಸಾಲ ಸಹಾಯಧನ ಸಿಗುತ್ತೆ, ಅಂದ್ರೆ subsidy ಸಿಗುತ್ತೆ. ಇಲ್ಲಿ ಮತ್ತೊಂದು ಎಕ್ಸಾಂಪಲ್ ಅನ್ನ ನೋಡೋದಾದ್ರೆ, ನೀವೇನಾದ್ರೂ ಒಂದ್ ವೇಳೆ 4 ಲಕ್ಷ ರೂಪಾಯಿ ಸಾಲವನ್ನ ತಗೊಂಡ್ರೆ ನಿಮ್ಗೆ ಅದರಲ್ಲಿ 20% ಕ್ಯಾಲ್ಕುಲೇಟ್ ಮಾಡ್ತಾರೆ. 20% ಕ್ಯಾಲ್ಕುಲೇಟ್ ಮಾಡಿ 80,000 ರೂಪಾಯಿ ಸಹಾಯಧನವನ್ನ ಕೊಡ್ತಾರೆ, ಅಂದ್ರೆ subsidy ರೂಪದಲ್ಲಿ ಕೊಡ್ತಾರೆ. ಸೊ ಹಾಗಾದ್ರೆ ಇಲ್ಲಿ 5 ಲಕ್ಷಕ್ಕೆ 1 ಲಕ್ಷ ರೂಪಾಯಿ ಸಹಾಯಧನ ಸಿಕ್ತು, 8 ಲಕ್ಷಕ್ಕೆ 1 ಲಕ್ಷ ರೂಪಾಯಿ ಸಹಾಯಧನ ಅಂದ್ರೆ subsidy ಸಿಕ್ತು. 4 ಲಕ್ಷಕ್ಕೆ ಯಾಕೆ 80,000 ರೂಪಾಯಿ ಸಹಾಯಧನ ಸಿಕ್ತು ಅಂತ ನೋಡೋದಾದ್ರೆ, ಇಲ್ಲಿ ನಿಮ್ಗೆ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ 5 ಲಕ್ಷದ ಮೇಲೆ ನೀವು ಎಷ್ಟಾದ್ರೂ ಸಾಲ ತಗೊಳ್ಳಿ, ನಿಮ್ಮ ಬಿಸ್ನೆಸ್ಗೆ ಬೇಕಾಗಿರುವಂತಹ ಆ ಬಂಡವಾಳ ಏನಿರುತ್ತೆ ಆ ಬಂಡವಾಳಕ್ಕೆ ತಕ್ಕಂತೆ 5 ಲಕ್ಷದ ಮೇಲೆ ಎಷ್ಟಾದ್ರೂ ಸಾಲ ತಗೊಳ್ಳಿ. ಸೊ ನಿಮ್ಗೆ ಅವಾಗ 1 ಲಕ್ಷ ರೂಪಾಯಿ ಸಹಾಯಧನ ಅಂದ್ರೆ subsidy ಸಿಗುತ್ತೆ. ಸೊ ಓಕೆನಾ, ಅವಾಗ ನಿಮ್ಗೆ ಅಮೌಂಟ್ ಅಲ್ಲಿ ಕೊಡ್ತಾರೆ. ಸೊ ಓಕೆನಾ, ಒಂದ್ ವೇಳೆ ನಿಮ್ಮ ಒಂದು ಸಾಲ ಏನಾದ್ರು ನೀವು ಸಾಲವನ್ನ 5 ಲಕ್ಷದ ಒಳಗಡೆ 4.5 ಲಕ್ಷ, 4 ಲಕ್ಷ, 3 ಲಕ್ಷ ಈ ರೀತಿಯಾಗಿ ತಗೊಂಡ್ರೆ ಸೊ ನಿಮ್ಗೆ ಅವಾಗ ಪರ್ಸೆಂಟೇಜ್ ಅಲ್ಲಿ ಕ್ಯಾಲ್ಕುಲೇಟ್ ಮಾಡ್ತಾರೆ. ಅಂದ್ರೆ ನೀವು 4 ಲಕ್ಷಕ್ಕೆ ಎಷ್ಟಾಗುತ್ತೆ 20% ಹಂಗೆ ಅಂತ ನೋಡೋದಾದ್ರೆ 80,000 ರೂಪಾಯಿ ಇಲ್ಲಿ ಸಹಾಯಧನ ಅಂದ್ರೆ subsidy ಸಿಗುತ್ತೆ. ಇದು ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. 5 ಲಕ್ಷ ಅಥವಾ 5 ಲಕ್ಷಕ್ಕಿಂತ ಹೆಚ್ಚಿನ ಸಾಲವನ್ನ ತಗೊಂಡ್ರೆ, ಅಂದ್ರೆ 5, 6, 7, 8, 9, 10 ಈ ರೀತಿಯಾಗಿ ನೀವು ಸಾಲವನ್ನ ತಗೊಂಡ್ರೆ ಮ್ಯಾಕ್ಸಿಮಮ್ ನಿಮ್ಗೆ 1 ಲಕ್ಷ ರೂಪಾಯಿ subsidy ಸಹಾಯಧನ ಮಾತ್ರ ಸಿಗುತ್ತೆ. ಅದೇ ನೀವೇನಾದ್ರೂ 5 ಲಕ್ಷಕ್ಕಿಂತ ಕಡಿಮೆ 4.5, 3 ಈ ರೀತಿಯಾಗಿ ತಗೊಂಡ್ರೆ ನಿಮ್ಗೆ ಪರ್ಸೆಂಟೇಜ್ ಅಲ್ಲಿ ಕ್ಯಾಲ್ಕುಲೇಟ್ ಮಾಡ್ತಾರೆ. ಅವಾಗ ನಿಮ್ಗೆ 1 ಲಕ್ಷ ರೂಪಾಯಿ ಸಿಗೋದಿಲ್ಲ, ಪರ್ಸೆಂಟೇಜ್ ಅಲ್ಲಿ ಕ್ಯಾಲ್ಕುಲೇಟ್ ಮಾಡ್ತಾರೆ. ಅಂದ್ರೆ 20% subsidy ಸಿಗುತ್ತೆ. ಸೊ ನೆಕ್ಸ್ಟ್ ಉಳಿದಂತಹ ಏನು ಸಾಲ ಇರುತ್ತೆ ಆ ಒಂದು ಸಾಲಕ್ಕೆ ನೀವು ಬಡ್ಡಿ ಸಮೇತವಾಗಿ ಬ್ಯಾಂಕ್ಗೆ ನೀವು ಮರುಪಾವತಿಯನ್ನ ಮಾಡ್ಬೇಕಾಗಿರುತ್ತೆ. ಪರ್ಸೆಂಟೇಜ್ ಎಷ್ಟಿರುತ್ತೆ ಅಂತಂದ್ರೆ, ಸೊ ಕೆಲವೊಂದು ಬ್ಯಾಂಕ್ಗಳಲ್ಲಿ ಬೇರೆ ಬೇರೆ ರೇಟ್ ಆಫ್ ಇಂಟ್ರೆಸ್ಟ್ ಬಡ್ಡಿ ದರ ಇರುತ್ತೆ. ಸೊ ಆ ಒಂದು ಬ್ಯಾಂಕ್ ನಿಗದಿಪಡಿಸಿರುವಂತಹ ಬಡ್ಡಿ ದರದ ಆಧಾರದ ಮೇಲೆ ಉಳಿದಂತಹ ಸಾಲವನ್ನ ನೀವು ಮರುಪಾವತಿ ಮಾಡ್ಬೇಕಾಗಿರುತ್ತೆ. ಸೊ ಇದ್ರ ಬಗ್ಗೆ ನಿಮ್ಗೆ ಇವಾಗ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಏನಾದ್ರು ಡೌಟ್ ಇದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನು ಖಂಡಿತವಾಗ್ಲೂ ಮಾಡ್ತೀನಿ. ನೆಕ್ಸ್ಟ್ ಅರ್ಹತೆಗಳು ಏನೇನಿರ್ಬೇಕು ಮತ್ತೆ ದಾಖಲೆಗಳು ಏನೇನು ಬೇಕಾಗುತ್ತೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅಂತ ನೋಡೋಣ. ಅರ್ಹತೆಗಳು ಮೊದಲನೇದಾಗಿ 18 ವರ್ಷ ಮೇಲ್ಪಟ್ಟು ಮತ್ತೆ 55 ವರ್ಷದ ಒಳಗಡೆ ಇರುವಂತಹ ಪುರುಷ ಮತ್ತು ಮಹಿಳೆಯರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ವಾರ್ಷಿಕ ಆದಾಯ ಅಂದ್ರೆ ಅವರ ಒಂದು ಕುಟುಂಬದ ವಾರ್ಷಿಕ ಆದಾಯ, ಫ್ಯಾಮಿಲಿ ಆನ್ಯುಯಲ್ ಇನ್ಕಮ್ ಗ್ರಾಮೀಣ ಪ್ರದೇಶಗಳಲ್ಲಿ ಅಂದ್ರೆ ಹಳ್ಳಿ ಸೈಡ್ ಅಲ್ಲಿ 98,000ಕ್ಕಿಂತ ಕಡಿಮೆ ಇರಬೇಕು. ಸೊ ಓಕೆನಾ, 98,000ದ ಒಳಗಡೆ ಇರಬೇಕು. ಹಾಗೆಯೇ ನಗರ ಪ್ರದೇಶಗಳಲ್ಲಿ ಸಿಟಿ ಸೈಡ್ಗಳಲ್ಲಿ 1,20,000ಕ್ಕಿಂತ ಕಡಿಮೆ ಇರಬೇಕು, ಅಂದ್ರೆ 1,20,000 ಒಳಗಡೆ ಇರಬೇಕು. ಸೊ ಓಕೆನಾ. ಸೊ ನೆಕ್ಸ್ಟ್ ಈ ನಿಗಮಗಳಿಗೆ ಸೇರಿದವರಾಗಿರ್ಬೇಕು. ಯಾವ ಯಾವ ನಿಗಮದವರು ಈ ಒಂದು ಯೋಜನೆಗೆ ಅಂದ್ರೆ ಯಾವ್ಯಾವ ಸಮುದಾಯದವರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ನಿಮ್ಗೆ ಮುಂದೆ ಹೇಳ್ತೀನಿ. ಸೊ ಇವಾಗ ಅರ್ಜಿಯನ್ನ ಸಲ್ಲಿಸೋದಕ್ಕೆ ದಾಖಲೆಗಳು ಏನೇನ್ ಬೇಕಾಗುತ್ತೆ ಅಂತ ನೋಡೋಣ. ಮೊದಲನೇದಾಗಿ ಜಾತಿ ಪ್ರಮಾಣ ಪತ್ರ ಅಂದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ನೆಕ್ಸ್ಟ್ ಆದಾಯ ಪ್ರಮಾಣ ಪತ್ರ ಅಂದ್ರೆ ಇನ್ಕಮ್ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ. ಅದರಲ್ಲಿ RD number ಅಂತ ಇರಬೇಕು. ಅಲ್ಲಿ ಮೇಲ್ಗಡೆ ಕಾರ್ನರ್ ಅಲ್ಲಿ RD number ಅಂತ ಇರುತ್ತೆ. RD number ಇರುವಂತಹ ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡುವಂತಹ ಅವಶ್ಯಕತೆ ಏನಿರೋದಿಲ್ಲ, ಜಸ್ಟ್ ಒಂದು RD number ಬೇಕಾಗುತ್ತೆ, caste and income certificate. Next Aadhaar card ಬೇಕಾಗುತ್ತೆ, ಅದಾದ್ಮೇಲೆ ಮೊಬೈಲ್ ನಂಬರ್ ಬೇಕಾಗುತ್ತೆ. ಸೊ ಇದಿಷ್ಟು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಬೇಕಾಗಿರುವಂತಹ ದಾಖಲೆಗಳು. ಹಾಗಾದ್ರೆ ಯಾವೆಲ್ಲ ಸಮುದಾಯದವರು ಯಾರೆಲ್ಲ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಸಮುದಾಯದವರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಎರಡು ಯೋಜನೆಗಳಿಗೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಮತ್ತೆ ವಿಶ್ವಕರ್ಮ ಸಮುದಾಯಕ್ಕೆ ಸೇರಿದವರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಮತ್ತೆ ನಿಜ ಶರಣ ಅಂಬಿಗರ ಚೌಡಯ್ಯ ಸಮುದಾಯಕ್ಕೆ ಸೇರಿದವರು, ಕಾಡುಗೊಲ್ಲ ಸಮುದಾಯಕ್ಕೆ ಸೇರಿದವರು, ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸೇರಿದವರು, ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು, ಸವಿತ ಸಮಾಜ ಸಮುದಾಯಕ್ಕೆ ಸೇರಿದವರು, ದೇವರಾಜು ಅರಸು ಹಿಂದುಳಿದ ವರ್ಗಕ್ಕೆ ಅಂದ್ರೆ ಸಮುದಾಯಕ್ಕೆ ಸೇರಿದವರು, ಮಡಿವಾಳ ಮಾಚಿದೇವ ಸಮುದಾಯಕ್ಕೆ ಸೇರಿದವರು, ಮರಾಠ ಸಮುದಾಯಕ್ಕೆ ಸೇರಿದವರು. ಇಷ್ಟು ಸಮುದಾಯಕ್ಕೆ ಸೇರಿದವರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಇಲ್ಲಿ ಕೊನೆಯ ದಿನಾಂಕ ನೋಡೋದಾದ್ರೆ 31/8/2024. ಕೆಲವೊಂದು ಸಮುದಾಯದವರಿಗೆ 30 ಕೊನೆಯ ದಿನಾಂಕ ಇದೆ. ಸೊ ನೋಡ್ಕೊಂಡು ಅರ್ಜಿಯನ್ನ ಸಲ್ಲಿಸಿ. ಆದಷ್ಟು 30ನೇ ತಾರೀಕಿನ ಒಳಗಡೆ ಅರ್ಜಿಯನ್ನ ಸಲ್ಲಿಸಿ. ಸೊ ಆಗಸ್ಟ್ 30ನೇ ತಾರೀಕಿನ ಒಳಗಡೆ ಆದಷ್ಟು ಬೇಗ ಅರ್ಜಿಯನ್ನ ಸಲ್ಲಿಸಿ. ಇನ್ನು ನೆಕ್ಸ್ಟ್ ಅರ್ಜಿಯನ್ನ ಹೇಗೆ ಸಲ್ಲಿಸೋದು ಅಂತ ನೋಡೋಣ. ಸೊ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ನೀವು ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಪಬ್ಲಿಕ್ ಲಾಗಿನ್ ಅಲ್ಲಿ ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನ ಸಲ್ಲಿಸಬಹುದು ಸೇವಾ ಸಿಂಧು ಪೋರ್ಟಲ್ ಅಲ್ಲಿ. ಸೊ ನೀವೇ ನಿಮ್ಮ ಸ್ವತಃ ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಮುಖಾಂತರ ಅಥವಾ ಕಂಪ್ಯೂಟರ್ ಮುಖಾಂತರ ನೀವೇ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ನಿಮ್ಗೇನಾದ್ರೂ ಆ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸೋದು ಹೇಗೆ ಅಂತ ವಿಡಿಯೋ ಬೇಕು ಸಪರೇಟ್ ಆಗಿ ಅಂತಂದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ. ಮೇಜರ್ ಆಗಿ ಏನಾದ್ರು ಕಾಮೆಂಟ್ ಬಂತು ಅಂತಂದ್ರೆ ಖಂಡಿತವಾಗ್ಲೂ ಸಪರೇಟ್ ಆಗಿ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸೋದು ಹೇಗೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಅದು ಬಿಟ್ರೆ ನೀವು ಸೇವಾ ಕೇಂದ್ರಗಳಲ್ಲಿ ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು. ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಳ್ಳಿ. ನಾನು ಹೇಳಿದಂತಹ ಅಷ್ಟು ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಂಡು ಸೇವಾ ಕೇಂದ್ರಗಳಲ್ಲಿ ನೀವು ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗಾದ್ರೆ ಎಲ್ಲೆಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ನೋಡೋದಾದ್ರೆ ಕರ್ನಾಟಕವನ್ನು, ಬೆಂಗಳೂರು 1 ಮತ್ತೆ ಗ್ರಾಮವನ್ನು, ನಿಮ್ಮ ಹತ್ತಿರ ಯಾವುದೇ ಒಂದು ಕರ್ನಾಟಕವನ್ನು, ಬೆಂಗಳೂರನ್ನು ಮತ್ತೆ ಗ್ರಾಮವನ್ನು ಇದ್ರೆ ಸೊ ನೀವು ಆ ಒಂದು ಸೇವಾ ಕೇಂದ್ರಗಳಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು. ಸ್ನೇಹಿತರೆ, ಯಾರ್ಯಾರೆಲ್ಲ ಸ್ವಂತ ಉದ್ಯಮವನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಓನ್ bussiness ಅನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಇದೇ ಆಗಸ್ಟ್ 30ನೇ ತಾರೀಕಿನ ಒಳಗಡೆ ಅರ್ಜಿಯನ್ನ ಸಲ್ಲಿಸಿ. ಈ ವಿಡಿಯೋದಿಂದ ನಿಮ್ಗೆ ಏನಾದ್ರೂ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ಕಿದ್ರೆ ಒಂದು ಲೈಕ್ ಮಾಡಿ, ಬೇರೆಯವರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ thank you for watching.